ಅಜ್ಜಿ, ಏನು ಓದ್ತಾ ಇದೀಯಾ?
ರಾಮಾಯಣ ಓದ್ತಾ ಇದ್ದೀನಿ ಕಂದ.
ಅಜ್ಜಿ, ನಾನು ನಿಂಗೊಂದು ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳ್ತೀಯಾ?
ಕೇಳು, ಅದೇನದು?
ರಾವಣ ಲಂಕೆಯ ರಾಜ ಹೇಗಾದ?
ಓ, ಇದಾ ನಿನ್ನ ಪ್ರಶ್ನೆ? ಹೇಳ್ತೀನಿ ಬಾ. ಜಗತ್ತನ್ನು ಸೃಷ್ಟಿ ಮಾಡಿದವ ಬ್ರಹ್ಮ, ಅವನ ಮಗ ಮಹರ್ಷಿ ಪುಲಸ್ತ್ಯ. ಈ ಪುಲಸ್ತ್ಯರ ಮಗನ ಹೆಸರು ವಿಶ್ವವ ಅಂತ. ತನ್ನ ಅಪ್ಪನಿಂದ ಅಂದರೆ ಪುಲಸ್ತ್ಯರಿಂದ ವೇದವನ್ನೆಲ್ಲ ಕಲಿತಂತಹ ವಿಶ್ವವ ದೊಡ್ಡವನಾದ ಮೇಲೆ ಮಂದಾಕಿನಿ ಮತ್ತು ಕೈಕಸಿ ಎಂಬ ಇಬ್ಬರನ್ನು ಮದುವೆಯಾದ. ಮಂದಾಕಿನಿಗೆ ಒಳ್ಳೆಯ ಗುಣದವನಾದ ಕುಬೇರ ಎಂಬ ಮಗ ಹುಟ್ಟಿದ. ವಿಶ್ವವಾನ ಎರಡನೇ ಹೆಂಡತಿ ಇದ್ಲಲ್ವಾ ಕೈಕಸಿ, ಆ ಕೈಕಸಿಯು ವಿದ್ಯುನ್ಮಾಲಿ ಎಂಬ ರಾಕ್ಷಸನ ಮಗಳು. ಅವಳಿಗೆ ರಾವಣ, ಕುಂಭಕರ್ಣ ಮತ್ತು ವಿಭೀಷಣ ಎಂಬ ಮೂರು ಜನ ಮಕ್ಕಳು ಹುಟ್ಟಿದರು. ಈ ಮಂದಾಕಿನಿಯ ಮಗ ಕುಬೇರ ಇದ್ದಾನಲ್ವಾ, ಅವನು ಶಿವನನ್ನ ಕುರಿತು ತಪಸ್ಸನ್ನು ಮಾಡ್ದ. ಅವನ ತಪಸ್ಸಿಗೆ ಮೆಚ್ಚಿದಂತಹ ಶಿವ ಕುಬೇರನ ಎದುರಿಗೆ ಬಂದು ಅವನಿಗೆ ನಮ್ಮ ಮನಸ್ಸಿನಷ್ಟೇ ವೇಗವಾಗಿ ಹೋಗುವಂತಹ ಬಂಗಾರದ ಬಣ್ಣದ ಪುಷ್ಪಕ ವಿಮಾನವನ್ನು, ಬಂಗಾರವನ್ನು, ಹಣವನ್ನು ಎಲ್ಲವನ್ನೂ ಕೊಟ್ಟ. ಅಲ್ಲದೆ ಶಿವನು ಕುಬೇರನಿಗೆ ನೀನು ಲಂಕೆ ಎಂಬ ರಾಜ್ಯದ ರಾಜನಾಗುವಂಥ ಆಶೀರ್ವಾದವನ್ನೂ ಮಾಡ್ದ. ಹೀಗೆ ಲಂಕೆಯ ರಾಜನಾದ ಕುಬೇರ ಒಂದ್ಸಲ ಶಿವ ತನಗೆ ಕೊಟ್ಟಂತಹ ಪುಷ್ಪಕ ವಿಮಾನವನ್ನು ಹತ್ಕೊಂಡು ತನ್ನ ತಂದೆ ತಾಯಿಯನ್ನು ನೋಡಲಿಕ್ಕೆ ಅಂತ ಅವರ ಆಶ್ರಮದ ಹತ್ರ ಬಂದ. ಅವರ ಆರೋಗ್ಯವನ್ನೆಲ್ಲ ವಿಚಾರಿಸಿ ಅವರಿಗೆ ಕೈ ಮುಗಿದು ಅವರ ಆಶೀರ್ವಾದವನ್ನು ಪಡೆದು ಅವನು ಮತ್ತೆ ಲಂಕೆಗೆ ವಾಪಸ್ಸಾದ. ಈ ವಿಮಾನವನ್ನು ನೋಡಿದಂತಹ ರಾವಣನಿಗೆ ಆಸೆ ಆಗೋಯ್ತು. ಕುಬೇರನಿಗೆ ಬಂಗಾರದ ಬಣ್ಣದ ಚಂದದ ವಿಮಾನ ಅದು ಹೇಗೆ ಸಿಕ್ತು ಅಂತ ಅವನು ತನ್ನ ಅಮ್ಮ ಕೈಕಸಿಯ ಹತ್ರ ಕೇಳ್ದ. ಆಗ ಕೈಕಸಿ ಕುಬೇರ ತಪಸ್ಸು ಮಾಡಿ ಅದನ್ನೆಲ್ಲ ಪಡೆದುಕೊಂಡ ಅಂತ ಹೇಳಿದಾಗ ರಾವಣ ತಾನೂ ತಪಸ್ಸು ಮಾಡಿ ಕುಬೇರನಿಗಿಂತ ಶ್ರೀಮಂತನಾಗ್ತೀನಿ, ಅವನನ್ನು ಸೋಲಿಸಿಬಿಡ್ತೀನಿ ಅಂತ ಕಾಡಿನ ಕಡೆ ತಪಸ್ಸು ಮಾಡಲಿಕ್ಕೆ ಅಂತ ಹೊರಟ. ಕುಂಭಕರ್ಣ ಮತ್ತು ವಿಭೀಷಣರೂ ರಾವಣನ ಹಿಂದೆಯೇ ತಪಸ್ಸಿಗೆ ಹೋದರು. ಬ್ರಹ್ಮನ ಕುರಿತು ತಪಸ್ಸು ಮಾಡಿದ ರಾವಣ ಅವನನ್ನು ಒಲಿಸಿಕೊಂಡು ದೊಡ್ಡ ರಾಜ್ಯ, ಬಂಗಾರ, ಹಣ ಎಲ್ಲವನ್ನೂ ಪಡ್ಕೊಂಡ. ಇದರಿಂದ ರಾವಣಂಗೆ ಸೊಕ್ಕು ಬಂದೋಯ್ತು. ಹೀಗೆ ಸೊಕ್ಕಿದಂತಹ ರಾವಣ ಕುಬೇರನಿಗೆ ಹಿಂಸೆ ಕೊಟ್ಟು ಅವನ ವಿಮಾನವನ್ನು ಅವನಿಂದ ಕಿತ್ಕೊಂಡ್ಬಿಟ್ಟ. ಅದು ಅಲ್ಲದೆ ಲಂಕೆಯನ್ನೂ ವಶಪಡಿಸಿಕೊಂಡು ತಾನು ಲಂಕೆಯ ರಾಜ ಆಗೋದ.
ಮುಂದೇನಾಯ್ತಜ್ಜಿ?
ಎಲ್ಲ ಕಡೆನೂ ಅವನ ಉಪಟಳ ಜಾಸ್ತಿ ಆಗ್ತಾ ಹೋಯಿತು. ರಾವಣ ದೇವತೆಗಳು ಋಷಿಮುನಿಗಳನ್ನೂ ಬಿಡಲಿಲ್ಲ.
ಇವನಿಂದ ಉಪಟಳಕ್ಕೊಳಗಾದಂತಹ ದೇವತೆಗಳು, ಋಷಿಗಳು ಎಲ್ಲರೂ ಸೇರಿ ಬೇರೆ ಉಪಾಯ ಕಾಣದೆ ಭಯದಿಂದ ವಿಷ್ಣುವಿನ ಹತ್ರ ಹೋಗಿ ರಾವಣನಿಂದ ನಮ್ಮನ್ನೆಲ್ಲ ಕಾಪಾಡು ದೇವ್ರೇ ಅಂತ ಕೇಳಿಕೊಂಡ್ರು. ಆವಾಗ ವಿಷ್ಣು ಅಯೋಧ್ಯೆಯ ರಾಜ ದಶರಥನಿಗೆ ಮಕ್ಕಳು ಇಲ್ಲದೆ ಹೋದ್ರಿಂದ ಅವನು ಮುಂದೊಂದು ದಿನ ಪುತ್ರಕಾಮೇಷ್ಟಿ ಎನ್ನುವಂತಹ ಯಾಗ ಮಾಡ್ತಾನೆ. ಆಗ ನಾನು ಅವನ 3 ಜನ ಹೆಂಡತಿಯರಿಗೆ 4 ರೂಪದಲ್ಲಿ ಹುಟ್ಟಿ ಬರ್ತೀನಿ. ನಂತರ ನಿಮಗೆಲ್ಲ ತೊಂದರೆ ಕೊಡ್ತಾ ಇರುವಂತಹ ಈ ರಾವಣನನ್ನು ನಾಶ ಮಾಡ್ತೀನಿ, ಧೈರ್ಯವಾಗಿರಿ ಅಂತ ಹೇಳಿ ಕಳಿಸ್ತಾನೆ. ಅಷ್ಟಾದ ಮೇಲೆ ಶ್ರೀ ವಿಷ್ಣು ತಾನು ಕೊಟ್ಟಂತಹ ಮಾತಿನ ಪ್ರಕಾರ ರಾಮನ ಅವತಾರದಲ್ಲಿ ಬಂದು ಲೋಕಕಂಟಕನಾದ ರಾವಣನನ್ನು ನಾಶ ಮಾಡ್ದ. ಗೊತ್ತಾಯ್ತಾ ಕಂದ, ಶಕ್ತಿಯ ದುರುಪಯೋಗ ಕೇವಲ ಸೋಲಿಗೆ ಮತ್ತು ನಾಶಕ್ಕೆ ಕಾರಣವಾಗುತ್ತೆ ಅಂತ. ಅನ್ಯಾಯದಿಂದ, ಕೆಟ್ಟ ಉದ್ದೇಶದಿಂದ ಗಳಿಸಿದಂತಹ ಶಕ್ತಿ ಯಾವತ್ತೂ ಶಾಶ್ವತ ಯಶಸ್ಸನ್ನು ನೀಡೋದಿಲ್ಲ. ಅದಲ್ಲದೆ ತಪಸ್ಸು, ಶ್ರದ್ಧೆ ಮತ್ತು ಪ್ರಾಮಾಣಿಕತೆಯಿಂದ ಮಾತ್ರ ದೇವರ ಅನುಗ್ರಹ ಸಿಗತ್ತೆ. ನೀನು ಜಾಣ ಆಗ್ತೀಯ ತಾನೇ?
ಖಂಡಿತ ಅಜ್ಜಿ. ನಮ್ಮ ಅಜ್ಜಿ ಹೇಳಿದ ಕತೆ ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.